ಎಂಟನೇ ವಾರ ಶುರುವಾಗ್ತಿದ್ದಂತೆ ತ್ರಿವಿಕ್ರಮ್ ಮತ್ತು ಮಂಜು ನಡುವೆ ಮತ್ತೆ ಜಗಳ ಶುರುವಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮತ್ತೆ ಮೋಕ್ಷಿತಾ ಮತ್ತು ಮಂಜು ನಡುವೆ ಕೂಡ ಜಗಳ ಶುರುವಾಗಿದೆ. ಮಂಜು ಅವರು ಮೋಕ್ಷಿತಾ ಅವರಿಗೆ ನನ್ನ ಅಣ್ಣ ಎಂದು ಕರಿಬೇಡ ಅಂತ ಕೂಡ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಮಧ್ಯಾಹ್ನ ಒಂದು ಪ್ರೋಮೋ ಬರುತ್ತೆ ಮೂರು ಗಂಟೆಗೆ ಬಿಗ್ ಬಾಸ್ ಕಡೆಯಿಂದ. ಆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಮಡಿಕೆ ಒಡೆಯುವ ಮುಖಾಂತರ ನಾಮಿನೇಟ್ ಮಾಡಬೇಕು. ಇದರಲ್ಲಿ ಮೋಕ್ಷಿತಾ ಅವರು ಮಂಜು ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೆ ಮಂಜು ಅವರು ಕೂಡ ಮೋಕ್ಷಿತಾ ಅವ್ರನ್ನ ಮಡಿಕೆ ಒಡೆದು ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆವಾಗ ಮಂಜು ಅವರು ಹೇಳಿದ್ದಾರೆ, ನೀವು ನಾನು ಇನ್ನೊಮ್ಮೆ ಅಣ್ಣ ಅಂತ ಕರಿಬೇಡ ಅಂತ ಕೂಡ ಹೇಳಿದ್ದಾರೆ. ಇವ್ರ ಮಧ್ಯೆ ಕೂಡ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಮಂಜು ಅವರು ಅವ್ರನ್ನ, ಮೋಕ್ಷಿತಾ ಅವ್ರನ್ನ, ಮೋಕ್ಷಿತಾ ಅವರು ಮಂಜುನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಹೋದರೆ ಶಶಿರ್ ಶಶಿರ್ ಅವರು ಮಂಜು ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಫುಲ್ ಕ್ಲಿಯರ್ ಆಗಿ ತೋರಿಸ್ ಕೂಡ ತೋರಿಸಿಲ್ಲ ಅವರು, ಸ್ವಲ್ಪ ಸ್ವಲ್ಪ ತೋರಿಸಿದ್ದಾರೆ. ಆ ವಿಡಿಯೋ ಕ್ಲಿಪ್ಪಲ್ಲಿ ಗೊತ್ತಾಗ್ತಾ ಇದೆ ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ. ಇನ್ನು ನೆಕ್ಸ್ಟ್ ನೋಡೋದಾದರೆ ಚೈತ್ರ ಅವ್ರನ್ನ ಐಶ್ವರ್ಯ ಅವರು ನಾಮಿನೇಟ್ ಮಾಡಿದ್ದಾರೆ. ನೆಕ್ಸ್ಟ್ ತ್ರಿವಿಕ್ರಮನವರು ತ್ರಿವಿಕ್ರಮನವ್ರನ್ನ ಮಂಜು ಅವರು ಫಸ್ಟ್ ನಾಮಿನೇಟ್ ಮಾಡ್ತಾರೆ. ಮಂಜು ಅವರು ನಾಮಿನೇಟ್ ಮಾಡಿದ ತಕ್ಷಣ ತ್ರಿವಿಕ್ರಮ್ ಅವರು ಕೂಡ ಅವ್ರನ್ನ ಮತ್ತೆ ನಾಮಿನೇಟ್ ಮಾಡ್ತಾರೆ. ಸೊ ಈ ಕಾರಣಕ್ಕೆ ಮಂಜು ಮತ್ತು ತ್ರಿವಿಕ್ರಮ್ ನಡುವೆ ಜಗಳ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸೊ ನಿಯತ್ತಾಗಿ ಆಡೋರು ಆ ಪದ ಎಲ್ಲ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಒಬ್ಬರನ್ನ ತೋದು ಮೇಲೆ ಬರ್ತೀನಿ ಈ ಪದ ಎಲ್ಲ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಮಂಜು ಅವರು. ಸೊ ಹಾಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಗೊತ್ತಿದೆ ಇವತ್ತು ಇಬ್ಬರು ಹೊಸ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. Wild card entry wild card entry ಅವರಿಗೆ ಯಾವ ಟಾಸ್ಕ್ ಇರುತ್ತೆ ಅಂತ ಗೊತ್ತಿಲ್ಲ. ಅವರಿಗೆ ನೇರವಾಗಿ ನಾಮಿನೇಟ್ ಮಾಡೋ ಟಾಸ್ಕ್ ಕೂಡ ಕೊಟ್ಟಿರ್ಬೋದು ಅಂತಲೇ ಹೇಳ್ತೀನಿ. ಅಂದರೆ ಆಪ್ಷನ್ ಕೂಡ ಕೊಟ್ಟಿರ್ಬೋದು, ಅಥವಾ ಯಾರು ನಾಮಿನೇಟ್ ಆಗಿರ್ತಾರೆ ಅವ್ರನ್ನ ಸೇವ್ ಮಾಡೋ ಕೂಡ ಕೊಟ್ಟಿರ್ಬೋದು. ಈ ವಾರ ಬಂದವರು ಅವ್ರನ್ನ ಯಾರೂ ಕೂಡ ನಾಮಿನೇಟ್ ಮಾಡೋ ಹಾಗಿಲ್ಲ ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾರಂತಾನೆ. ಯಾಕಂದರೆ ಅವರು ಮೊದಲನೇ ವಾರ ಆಗಿರುತ್ತೆ. ಆ ಕಾರಣ ಈ ಮನೆಯವರು ಯಾವುದೇ ಕಾರಣಕ್ಕೆ ಅವ್ರನ್ನ ನಾಮಿನೇಟ್ ಮಾಡೋ ಅಧಿಕಾರ ಇರಲ್ಲ. ನೆಕ್ಸ್ಟ್ ವೀಕಿಂದ ಅವ್ರನ್ನ ನಾಮಿನೇಟ್ ಮಾಡ್ಬೋದು, ಆದರೆ ಈ ವೀಕ್ ಅವ್ರನ್ನ ನಾಮಿನೇಟ್ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಾ ಹೋದರೆ ಧನ್ರಾಜ್ ಮತ್ತು ಮೋಕ್ಷಿತಾ ನಡುವೆ ಮತ್ತೆ ಜಗಳ ಆಗಿದೆ ಅಂತಲೇ ಹೇಳ್ಬೋದು. ಧನ್ರಾಜ್ ಅವರು ಮತ್ತೆ ಮೋಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತೇ ಇದೆ ಅವರು ಕಳಪೆ ಕೊಟ್ಟಾಗ ಕೂಡ ಅವ್ರ ಮಧ್ಯೆ ಜಗಳ ಆಗಿದೆ ಅಂತ. ಸೊ ಇದ್ರ ಬಗ್ಗೆನೂ ಇವತ್ತಿನ ಪ್ರೋಮೋದಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ ಮಾತ್ರ ತುಂಬ ಅಂದರೆ ತುಂಬ ಎಕ್ಸೈಟೆಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಇದೇ ಅಪ್ಡೇಟು. ಸೊ ನೆಕ್ಸ್ಟ್ ಇನ್ನೊಂದು ಏನಂದರೆ, ಈ ವಾರದ ಟಾಸ್ಕ್ ಬಂದು ಯಾವ ಥರ ಇರುತ್ತೆ ಅಂದರೆ, ಈ ವಾರ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ದಾರಲ್ಲ ಇಬ್ಬರು, ಸೊ ಅವರಿಗೆ ತುಂಬ ಅಂದರೆ ತುಂಬ ಆಪರ್ಚುನಿಟಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾವ ಥರ ಅಂದರೆ ನಾಮಿನೇಟ್ ಮಾಡೋದು, ನಾಮಿನೇಟಿಂದ ಸೇವ್ ಮಾಡೋ ಆಪರ್ಚುನಿಟಿ ಈ ಥರ ಎಲ್ಲ ಕೊಡುತ್ತೆ. ಸೊ ಅವ್ರು ಮಾತ್ರ ಯಾರನ್ನ ಮಾಡಲ್ಲ ಅಂದರೆ ತ್ರಿವಿಕ್ರಮ್ ಮತ್ತು ಮಂಜು ಅವ್ರು ಏನಾದರೂ ನಾಮಿನೇಟಲ್ಲಿ ಸಿಕ್ಕರೆ ಅವ್ರ ಪರ ಅಂತೂ ಅವ್ರು ಯಾರೂ ಹೋಗಲ್ಲ ಅಂತಲೇ ಹೇಳ್ಬೋದು. ಆ ರಜತ್ ಅವರು ಮಾತ್ರ ತ್ರಿವಿಕ್ರಮ್ ಅವ್ರನ್ನ ಮಾತ್ರ ಸೇವ್ ಮಾಡಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಬಂದ ತಕ್ಷಣವೇ ಅವ್ರಿಗೂ ಅವ್ರಿಗೆ ಡೈರೆಕ್ಟ್ ಪಾಯಿಂಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೀವು ನಾಲ್ಕು ದಿವಸದಲ್ಲಿ ಇಷ್ಟು ದಿನ ದಬಾಕಿದ್ನ ನಾನು ನಾಲ್ಕು ದಿನದಲ್ಲಿ ದಬಾಕ್ತೀನಿ ಈ ಥರ ಮಾತೆಲ್ಲ ಬಂದಿದೆ. ಸೊ ಅವ್ರಿಗೂ ನೆಗೆಟಿವ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಹೊರಗಡೆ. ಯಾಕಂದರೆ ಕಮೆಂಟ್ ಬಾಕ್ಸಲ್ಲೆಲ್ಲ ನೀವು ಕಮೆಂಟ್ ನೋಡಿ, ಸೊ ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆ ಕೂಡ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಕೂಡ ನೀವು ನೋಡಿಬೋದು ಹೋಗಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ತೆಲುಗು ಬಿಗ್ ಬಾಸಿಂದ ಬಂದಿದ್ದಾರಲ್ಲ ಅವರು ಗೌತಮಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗ್ಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೋ ಏನೋ ಅಂತ ಗೊತ್ತಿಲ್ಲ ಬಿಗ್ ಬಾಸ್ ಅವರು. ಅವರಿಬ್ಬರಿಗೂ ಒಂದು ಟಾಸ್ಕ್ ಇರುತ್ತೆ, ಅಂದರೆ ತೆಂಗಿನಕಾಯಿ ಹೊಡೆಯೋದು. ಸೊ ಅವರು ಗೌತಮಿ ಹೆಸರು ಹೇಳಿ ತೆಂಗಿನಕಾಯಿ ಹೊಡಿತಿದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಅವರ ಮುಖವಾಡನ ನಾನು ಕಳಿಸ್ತೀನಿ ಯಾವಾಗ ಬೇಕಾದರೂ ಅಂತ ಈ ಥರ ಹೇಳಿ ಅವರು ತೆಂಗಿನಕಾಯಿ ಹೊಡಿತಿರ್ತಾರೆ. ಆ ತೆಂಗಿನಕಾಯಿ ಕೂಡ ಒಡೆಯೋದಿಲ್ಲ ಮೊದಲನೇ ಬಾರಿ. ಸೊ ಅವರು ಗೌತಮಿ ಅವ್ರಿಗೆ ಅವ್ರಿಗೆ ದ್ವೇಷ ಶುರುವಾಗಿದೆ ಅಂತಲೇ ಹೇಳ್ಬೋದು ಒಳಗೆ. ಈ ವಾರ ನನ್ನ ಪ್ರಕಾರ ಹನುಮಂತ್ ಹಾಗೆ ಧನರಾಜ್ ಹಾಗೆ ಗೋಲ್ಡ್ ಸುರೇಶ್ ಇವ್ರು ನಾಮಿನೇಟ್ ಆಗಿಲ್ಲ ಅನಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾರ್ಯಾರು ನಾಮಿನೇಟ್ ಆಗಬೇಕು, ಯಾರು ನಾಮಿನೇಟ್ ಆಗಬಾರ್ದು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದವ್ರಿಗೆ ನಿಮ್ಮ ಸಪೋರ್ಟ್ ಇರ್ತಾ ಇಲ್ಲ ಅನ್ನೋದನ್ನ ಕೂಡ ತಿಳಿಸಿ. ನನ್ನ ಬಗ್ಗೆ ಅಂದರೆ ನೋಡೋದಾದರೆ ನನ್ನ ಪ್ರಕಾರ ಮಾತ್ರ ರಜತ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ತುಂಬ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನಿಮಗೆ ಅದರ ಬಗ್ಗೆ ಅಭಿಪ್ರಾಯನ ತಿಳಿಸಿ. ಹಾಗೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ.